ಎಂತ ಹೇಳುದು, ಕಾರ್ಪೊರೇಟರ್ನವರಿಗೆ ಹೇಳಿ ಆಯಿತು, ಎಲ್ಲರಿಗೆ ಹೇಳಿ ಆಯಿತು, ನಮಗೆ ಡ್ರೈವಿಂಗ್ ಮಾಡಲಿಕ್ಕೆ ಆಗುದಿಲ್ಲ ಇಲ್ಲಿ. ಇಲ್ಲಿ ಆಕ್ಸಿಡೆಂಟ್ ಆಗಿ ಒಬ್ಬರು ಸಾಯಬೇಕು, ಸತ್ತ ಮೇಲೆ ಜೀವಾಗಿ ಬರ್ತದೆ. ಸಂಘಟನೆ ಅವರು ಇವರೆಲ್ಲ ಬರ್ತದೆ. ಒಂದು ದಿವಸ ಎರಡು ದಿವಸ ಇರ್ತದೆ, ಮತ್ತು ಅದು ಸುದ್ದಿ ಇಲ್ಲ. ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಖರ್ಚು ಮಾಡಿಕೊಂಡು ಅದನ್ನು ಮೇಂಟೈನ್ ಮಾಡುದಾ, ಮನೆ ನೋಡುದಾ, ಲೋನ್ ಕಟ್ಟುದಾ, ಏನು ಮಾಡ್ಬೇಕು ಹೇಳಿ? ಬೆಂದೂರಲ್ಲಿಂದ ಸ್ಟಾರ್ಟ್ ಆಗ್ತದೆ, ಬೆಂದೂರಲ್ಲಿಂದ ಜ್ಯೋತಿಯಿಂದ ಕೆಳಗಿಂದ ಸ್ಟಾರ್ಟ್ ಆಗ್ತದೆ.
ಮಾಡಬೇಕು ಅವರು ಪರಿಹಾರ. ಯಾಕಂದ್ರೆ ಓಟಲ್ಲಿ ಇದ್ದೆಲ್ಲ ವಿನ್ ಆಗ್ತಾರಲ್ಲ, ಅದು ಮಾಡಬೇಕು ಅವರು, ಕೆಲಸ ಮಾಡಬೇಕು ಅವರು. ಸುಮ್ಮನೆ ಓಟಿಗೆ ಹೇಳ್ತಾರೆ ಅಷ್ಟೇ, ಅದನ್ನು ಕೆಲಸ ಮಾಡಬೇಕಲ್ಲ ಅದೆಲ್ಲ.
ಎಲ್ಲ ಖಾಲಿ
ನೋಡಿ ಅಲ್ಲಿ ನೋಡಿ,
ಈ ಜನಗಳಿಗೆಲ್ಲ ಕಾಯಿಲೆ ಬರ್ತದೆ, ಇದ್ಲ ಇಲ್ಲದೆಲ್ಲ ಕಾಯಿಲೆ ಬರ್ತದೆ. ಆಟೋದಲ್ಲಿ ಹೋಗುವಾಗ ಒಂದು ಬೈಕಿನವರು ಒಂದು ಬಿದ್ದು ಒಂದು ಕಾಲಿಗೆಲ್ಲ ಪೆಟ್ಟಾಗಿದೆ. ಈ ರೋಡನ್ನು ಪ ಕರಾವಳಿ ಸರ್ಕಲಿಂದ ಮಹಾವೀರ ಸರ್ಕಲ್ ಎರಡು ಒನ್ ವೇ ಮತ್ತು ಟೂ ವೇ ಎರಡಕ್ಕೆ ಡಾಮರ್ ಹಾಕಿ. ಯಾಕೆ ಮಾರ್ರೆ ನೀವು ಹೀಗೆ ಮಾಡ್ತೀರಿ?
ಮಸ್ತ್ ಉಂಡು. ಕೂಲೂರು ಅಂಚಿಗೆ ಪೋನಾಗ ಅವಲ ಉಂಡು, ಅವಲ ಅಂತ ಪ್ಯಾಚ್ ವರ್ಕ್ ಮತ್ತೊಂದು ಉಲ್ಲೇರು. ಮೂಲು ಅಂಚಿರ್ದು ನಮ್ಮ ಇತ್ತ ಬತ್ತಿ ರೋಟು ಅಂಚಿರ್ ಅಂಚಿರ್ದು ಪೂರ ಅಂಚಿನೇ ಪೂರ ಅಂಚಿನೇ ಉಂಡು.
ಕಂಕನಾಡಿ
ಫುಲ್ ಜಖಮಾಗಿದೆ ರೋಡೆಲ್ಲ, ಬರ್ಲಿಕ್ಕೆ ಆಗುದಿಲ್ಲ. ಮಳೆ ಬಂದ್ರೆ ನೀರು ಅದರಲ್ಲಿ ನಿಂತು ನಮಗೆ ಟೂ ವೀಲರ್ಗೆ ಕಷ್ಟ ಆಗು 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 ಹೋಗ್ಲಿಕ್ಕೆ ಆಗುದಿಲ್ಲ. ಮತ್ತೆಂತದ ಹೇಳುದು ಅಷ್ಟೇ. ಅದು ಅದೇ ಹೇಳ್ಕೊಂಡು ಬರುದು ನಾವು ಈಗ ದೇವಸ್ಥಾನದಿಂದ ಬರುವಾಗ.
ತುಂಬಾ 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 ಹೊಂಡ ಗುಂಡಿ.
ಹೌದು, ತುಂಬ ಉಂಟು. ಅಲ್ಲಿ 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 ಬರ್ಲಿಕ್ಕೆ ಆಗುದಿಲ್ಲ ತುಂಬ. ಇಲ್ಲಿ ಕಂಕನಾಡಿ ಮತ್ತೆ ಆ ಕಡೆಯಿಂದ ಬರಲಿ, ನಂತೂರಿಂದ ಬರುವಾಗ ಕೂಡ ಹಾಗೆ ಆಗಿದೆ.
ಹ್ಮ್
ಒಂದು ತಪ್ಪಿಸಿದ್ರೆ ಮತ್ತೊಂದು ಗುಂಡಿಗೆ ಬೀಳ್ತದೆ, ಮತ್ತೆ ಎಂತ ಮಾಡುದು? ಮೆಲ್ಲಗೆ ಬರುದಷ್ಟೇ ನಾವು. ಹೇಳ್ತೇವೆ ನಾವು ಎಲ್ಲರಿಗೆ, ಈ ರಾಜಕೀಯರು ಇದ್ದಾರಲ್ಲ ಅವರಿಗೆಲ್ಲ ಹೇಳ್ತೇವೆ ಹೇಳ್ತೇವೆ ನಾವು ಸರಿ ಮಾಡ್ಬೇಕಂತ.
ಸರಿ ಮಾಡ್ಬೇಕು.
ಆಂಡ ರೋಡ್ದ ವ್ಯವಸ್ಥೆ ದಾಲ ಪಂದ್ ಗಾರೇಜ್ ಒಂದು ಉಂದುನ್ಲತ್ತು ಪೂರ ಪೂರ ಗಡ್ಲ ಪೂರ ರೋಡ್ದ ಸಮಸ್ಯೆನೆ. ಅಕುಲು ಅದು ಸರಿ ಮಲ್ತು ಕೊರಡುವುದು.
ಹ್ಮ್
ಒಂದು ಏತ್ ಪ್ರೊಟೆಸ್ಟ್ ಮಲ್ತಂಡ್ಲ ದಾಲ ಮಲ್ತಂಡ್ಲ ಒಂದು ಕೇಂದ್ರದಲ್ಲಿ ಯಾಪ ಬರ್ಪೇರು ಪಂಡ ಒಂಜಿ ದಾಲ ರೋಡ್ಗೂ ಒಂದಾದ ಬೂರ್ಂಡ ಮಾತ್ರ ದಾಲ ಆಂಡ ಮಾತ್ರ ಅಕುಲು ಬತ್ತದು ಒಂದು ಮಲ್ತು ಕೊರ್ಪೇರು.
ಏನೇ
ಆಂಡ ಆಡೆ ಮುಟ್ಟ ಕಾಪುಂದಾಗಿ ಒಂದು ಅಕುಲ ಜಿಮ್ಮದಾರ ಅತ್ತ ಅಕುಲು ಮಲ್ತು ಕೊರಡು ಒಂದು ಅನ್ಪರ ಪಣೇರು ಉಪ್ಪು ಮಸ್ತ್ ಉಂಡು. ಕೂಲೂರು ಅಂಚಿಗೆ ಪೋನಾಗ ಅವಲ ಉಂಡು, ಅವಲ ಅಂತ ಪ್ಯಾಚ್ ವರ್ಕ್ ಮತ್ತೊಂದು ಉಲ್ಲೇರು. ಮೂಲು ಅಂಚಿರ್ದು ನಮ್ಮ ಇತ್ತ ಬತ್ತಿ ರೋಟು ಅಂಚಿರ್ ಅಂಚಿರ್ದು ಪೂರ ಅಂಚಿನೇ ಪೂರ ಅಂಚಿನೇ ಉಂಡು.
ಕಂಕನಾಡಿ
ಎಂಕುಲು ಮೂಲು ಕುಡ್ಲಲ್ಲಿ ಪೂರ ರೌಂಡ್ಸ್ ಹಾಕೊಂದುಲ್ಲ ಉಪ್ಪೋತ ಉಕುಲು ರೋಡ್ದ ಒಂದು ಕ್ಲಿಯರ್ ಮಲ್ತು ಕೊರಡು.
ಏನಂತ?
ಅಲ್ಲ ಇದು ಕೆಲಸ ಮಾಡಬೇಕಲ್ಲ ಅಲ್ವಾ?
ಹೌದೌದು, ಅದು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ತಾರೆ, ಅದು ಸಹ ಸರಿ.
ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ. ಪ್ಯಾಚ್ ವರ್ಕ್ ಮಾಡಿದ್ದಾರೆ ನೋಡಿ, ಅಲ್ಲಿ ನೋಡಿ ಹೇಗಿದೆ ನೋಡಿ, ಅದೆಲ್ಲ ಗುಂಡಿ ಎಲ್ಲ ಇದೆ ಗುಂಡಿ. ಅದ್ರಲ್ಲಿ ಹೊಸ ಗಾಡಿ ಬೇರೆ ಇವತ್ತು ತೊಗೊಂಡಿದ್ದೀವಿ, ಏನು ಮಾಡೋದು, ಹೋಗ್ಲೇಬೇಕು ನಮಗೆ, ಹೋಗ್ತಾ ಇದೀವಿ ಈಗ.
ಆ ಗುಂಡಿ.
ಅಂದ್ರೆ ಗುಂಡಿಯನ್ನು ತಪ್ಪಿಸಿ ತಪ್ಪಿಸಿ ಬರುವುದೇ ಹೇಗೆ?
ಎಲ್ಲ ತಪ್ಪಿಸೇ ಬರೋದು, ಮತ್ತೆ ಹೇಗೆ ಮಾಡೋದು? ಮತ್ತೆ ತಪ್ಪಿಸಿ ಒಂದೊಂದು ಕಡೆ ಗುಂಡಿಗೆ ಹಾಕ್ತೀವಿ, ಮಳೆ ಬಂದರೆ ಫುಲ್ ಅದರಲ್ಲೇ ಗುಂಡಿಯಲ್ಲಿ ಹಾಕೋದು, ಕಾಣೋದಿಲ್ಲ ಮಳೆ ಬಂದರೆ. ಎಂತೆಂತ ಮಾಡೋದು ಮತ್ತೆ ನಾವು? ಮಾಡಬೇಕು ಅವರು ಪರಿಹಾರ. ಯಾಕಂದರೆ ಹೋಟೆಲ್ ಇದ್ದೆಲ್ಲ ವಿನ್ ಆಗ್ತಾರಲ್ಲ, ಅದು ಮಾಡಬೇಕು ಅವರು, ಕೆಲಸ ಮಾಡಬೇಕು ಅವರು. ಸುಮ್ಮನೆ ಓಟಿಗೆ ಹೇಳ್ತಾರೆ ಅಷ್ಟೇ, ಅದನ್ನು ಕೆಲಸ ಮಾಡಬೇಕಲ್ಲ ಅದೆಲ್ಲ.
ಅಲ್ಲ, ಖಾಲಿ ಟೇಪ್ ಟೇಪ್
ನೋಡಿ ಅಲ್ಲಿ ನೋಡಿ, ಹೋಗ್ಬೇಕಲ್ಲ ನಮಗೆ ಅರ್ಜೆಂಟ್ ಟೈಮ್ ಅವರು ಬೇಗ ಕರಿತಾ ಇರ್ತಾರೆ ಕೆಲಸಕ್ಕೆಲ್ಲ, ಹೋಗ್ತಾ ಇರ್ತೀವಿ, ಹಳ್ಳ ಗುಂಡಿ ನೋಡಿ ಹೋಗ್ತಾ ಇರ್ತೀವಿ, ಆ ಥರ ಎಲ್ಲ ಆಗುತ್ತೆ ಅಷ್ಟೇ.
ಎಂತ ಹೇಳುದು, ಕಾರ್ಪೊರೇಟರ್ನವರಿಗೆ ಹೇಳಿ ಆಯಿತು, ಎಲ್ಲರಿಗೆ ಹೇಳಿ ಆಯಿತು, ನಮಗೆ ಡ್ರೈವಿಂಗ್ ಮಾಡಲಿಕ್ಕೆ ಆಗೋದಿಲ್ಲ ಇಲ್ಲಿ, ಗೊತ್ತುಂಟ? ಪ್ಯಾಚ್ ಯಾವುದು ಹಾಕೋದಿಲ್ಲ, ಏನು ಮಾಡೋದು? ಎಲ್ಲ ಇಲ್ಲಿ ರಾಜಕಾರಣಿಗಳು ದೊಡ್ಡ ದೊಡ್ಡ ಮಿನಿಸ್ಟರ್ನವರೆಲ್ಲ ಇದ್ದಾರೆ, ಯಾರು ಈ ಕಡೆ ಗಮನ ಹರಿಸುವುದಿಲ್ಲ. ಇಲ್ಲಿ ಆಕ್ಸಿಡೆಂಟ್ ಆಗಿ ಒಬ್ಬರು ಸಾಯಬೇಕು, ಸತ್ತ ಮೇಲೆ ಜೀವಾಗಿ ಬರ್ತದೆ. ಸಂಘಟನೆ ಅವರು ಇವರೆಲ್ಲ ಬರ್ತದೆ, ಒಂದು ದಿವಸ ಎರಡು ದಿವಸ ಇರ್ತದೆ, ಮತ್ತು ಅದು ಸುದ್ದಿ ಇಲ್ಲ, ಜನ ನೆನಪು ಸಹ ಹೋಗ್ತದೆ ಜನರಿಗೆ. ಇಲ್ಲಿ ತುಂಬ ಪ್ರಾಬ್ಲಮ್ ಆಗ್ತದೆ ಸರ್. ಈಗ ಮಳೆ ಬಿಟ್ಟಿತ್ತು, ಅದು ಪ್ಯಾಚ್ ಮಾಡ್ಬೋದಿತ್ತಲ್ಲ, ಅದು ಮಾಡೋದಿಲ್ಲ. ಓಟು ಕೇಳಲಿಕ್ಕೆ ಬರ್ತದೆ, ಓಟು ಕೇಳಿ ಆದಮೇಲೆ ನಮಗೆ ಆಶ್ವಾಸನೆ ಕೊಡ್ತಾರೆ, ಅದು ಮಾಡ್ತೇವೆ ಇದು ಮಾಡ್ತೇವೆ ಎಲ್ಲ. ಆದ ಮೇಲೆ ಮತ್ತೆ ಜನ ಇಲ್ಲ ಕಾಣೆ. ಇಡೀ ರಸ್ತೆಯನ್ನು ಸರಿ ಮಾಡಿದರೆ ನಮಗೆ ಸಹ ಒಂದು ಎಲ್ಲರಿಗೆ ಸಹ ಈ ಗಾಡಿಗೆಲ್ಲ ನಾವು ತಿಂಗಳಿಗೆ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಖರ್ಚು ಮಾಡಿಕೊಂಡು ಅದನ್ನು ಮೇಂಟೈನ್ ಮಾಡುದಾ, ಮನೆ ನೋಡುದಾ, ಲೋನ್ ಕಟ್ಟುದಾ, ಏನು ಮಾಡ್ಬೇಕು ಹೇಳಿ?
ಗುಂಡಿಯನ್ನು
ಎಲ್ಲ ಇಲ್ಲಿ ಪಂಪ ಇಲ್ಲಲ್ಲ, ನಿಮ್ಮದು ಬೆಂದೂರಲ್ಲಿಂದ ಸ್ಟಾರ್ಟ್ ಆಗ್ತದೆ, ಬೆಂದೂರಲ್ಲಿಂದ ಜ್ಯೋತಿಯಿಂದ ಕೆಳಗಿಂದ ಸ್ಟಾರ್ಟ್ ಆಗ್ತದೆ, ಗೊತ್ತಾಯ್ತಲ್ಲ? ಇಲ್ಲಿ ತನಕ ಇದನ್ನು ಇವತ್ತಿನವರೆಗೆ ಮುಟ್ಲಿಲ್ಲ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಪ್ಯಾಚ್ ಮಾಡ್ತಾರೆ ಅಷ್ಟೇ. ಜನರ ಕಣ್ಣಿಗೆ ಮಣ್ಣು ಹಾಕ್ಲಿಕ್ಕೆ ಒಮ್ಮೆ ಮಾಡ್ತಾರೆ, ಬಿಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ. ಅಂದ ಅಂತೂ ಇದಕ್ಕೆ ಮಾಡಲಿಕ್ಕೆ ನಿಮ್ಮ ಸಹಕರಿಸಬೇಕು. ಯಾಕೆಂದರೆ ಮೀಡಿಯಾ ಇದ್ದ ಕಾರಣ ಮಾತ್ರ ಈಗ ಹೊರಗೆ ಬರ್ತಾ ಉಂಟು, ಮೊದಲೆಲ್ಲ ಹೊರಗೆ ಬರುದಿಲ್ಲ. ಮತ್ತೆಂತ ಹೇಳಿದರೆ ನಾವು ಸಡನ್ನಾಗಿ ಮಿನಿಸ್ಟರ್ನ ಹತ್ರ ಅಲ್ಲ ಎಮ್ ಎಲ್ ಎ ಹತ್ರ ಮಾತಾಡಲಿಕ್ಕೆ ಆಗುದಿಲ್ಲ, ರಿಕ್ಷಾದವರು ಹಾಂ ಮಾತಾಡ್ತಾನೆ ಹೋಗ್ತಾನೆ ಅಂತ.
ಹೌದು
ನಮ್ಮ ಈ ಗುಂಡಿಯಲ್ಲಿ ಬಿದ್ದು ಎಷ್ಟೋ ಜನರಿಗೆ ಆಕ್ಸಿಡೆಂಟ್ ಆದ್ದು ಸಂಗತಿ ಉಂಟು. ಏನು ಮಾಡೋದು, ಏನು ಮಾಡಲಿಕ್ಕೆ ನೋಡಿ, ನಾವು ಮೂವತ್ತೈದು ರೂಪಾಯಿ ಹಿಡ್ಕೊಂಡು ಬಂದು ಇಲ್ಲಿ ಬಂದು ಪುನಃ ರೌಂಡ್ ಹಾಕೊಂಡು ಹೋಗಬೇಕು. ಯಾರು ಒಂದು ಅಧಿಕಾರಿಗಳೂ ಕೇಳುವುದಿಲ್ಲ, ಪ್ರತಿನಿಧಿಗಳು ಕೇಳುವುದಿಲ್ಲ. ನೀವೊಂದು ನಮ್ಮ ಹತ್ರ ಇದು ಮಾಡಿಕೊಂಡು ವಿಡಿಯೋ ಮಾಡ್ತೀರಿ, ಒಂದು ನಾಲ್ಕು ದಿವಸ ಇದು ಮಾಡ್ತೀರಿ, ಜನರು ಅದನ್ನು ನೋಡ್ತಾರೆ, ಮರ್ತು ಬಿಡ್ತಾರೆ, ಮುಗೀತದೆ ಅಲ್ಲ, ಸರಿ ಅಲ್ಲ? ಈಗ ನಂತೂರಿನಲ್ಲಿ ಇಷ್ಟೆಲ್ಲ ಆಕ್ಸಿಡೆಂಟ್ ಆಯಿತು, ಮೊನ್ನೆ ಒಂದು ಕೊಟ್ಟಾರದಲ್ಲಿ ಆಯಿತು, ಡೆತ್ ಆಯಿತು.
ಹೌದು, ಡೆತ್ ಆಯ್ತು.
ಒಮ್ಮೆ ಮಾತ್ರ ಇದಾಯಿತು, ಗಡಿಬಿಡಿ ಗಡಿಬಿಡಿ ಆಯಿತು, ಎಲ್ಲ ಸ್ಟ್ರೈಕ್ ಮಾಡಿದ್ದು ಅಂತ. ಈಗ ಅದು ಏನು ಪ್ರಯೋಜನ ಉಂಟು ಸರ್? ನೋಡಿ, ಯಾವುದು ಅಂತಂಥದ್ದು ಮದ್ದು ಇದು ಮೆಡಿಸಿನ್ ಕೊಡೋದು ಅಂತಂಥ ಕಾಯಿಲೆಗೆ ಮಾತ್ರ. ದೊಡ್ಡ ಕಾಯಿಲೆಗೆ ಬಂದಾಗ ಆಪ್ರೇಷನ್ನೇ ಆಗಬೇಕು.
ಹೌದು.
ಚಿಕ್ಕ ಕಾಯಿಲೆ ಬಂದಾಗ ಒಮ್ಮೆ ಪ್ಯಾಚ್ ಮಾಡದೆ ಹೋಗ್ತದೆ. ಇದು ದೊಡ್ಡ ಕಾಯಿಲೆ ಇದು. ಏನೆಲ್ಲ ಏನು ಮಾಡ ಸ್ಮಾರ್ಟ್ ಸಿಟಿಲಿ ಅಲ್ಲ, ಇದಲ್ಲ, ಇಷ್ಟು ದೊಡ್ಡದು ಫುಟ್ಪಾತ್ ಮಾಡ್ತಾರೆ, ಯಾರು ಹೋಗ್ತಾರೆ ಫುಟ್ಪಾತ್ನ ಮೇಲೆ?
ಅಲ್ಲ, ಮಂಗಳೂರು ಅಂತ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ.
ಜನರೆಲ್ಲ ಹೋಗೋದು ಮಾರ್ಗದಲ್ಲೇ ಹೋಗೋದು. ಫುಟ್ಪಾತ್ ಯಾರಿಗೆ?
ಜನ.
ವ್ಯಾಪಾರಿಗಳಿಗೆ, ವ್ಯಾಪಾರ ಮಾಡುವವರಿಗೆ. ಚಲ್ತಿಗೆ ನಾಮ್ ಗಾಡಿ ಹೋಗ್ತಾ ಇರ್ತದೆ. ಇವತ್ತು ನೀವು ಮಾತಾಡೋದು ನಾನು ಕೇಳೋದು, ನಾಳೆ ನನ್ನ ಇನ್ನೊಬ್ಬ ಮಾತಾಡೋದು ನಾನು ಕೇಳೋದು, ಹಾಗೆ ಮುಗೀತು.
ನಾನು ಈಗ ಆಟೋದಲ್ಲಿ ದುಡಿಯೋದು ತುಂಬ ವರ್ಷದಿಂದ ಉಂಟು, ಒಂದು ಐದು ವರ್ಷ ಹತ್ತು ವರ್ಷ ಆಯಿತು. ಒಮ್ಮೆ ಇಲ್ಲಿ ಬೆಂದೂರಲ್ಲಿ ಒಮ್ಮೆ ಡಾಮರ್ ಹಾಕಿದ್ದಾರೆ, ಮತ್ತು ಇಲ್ಲಿ ಏನು ಹಾಕಲಿಲ್ಲ. ಹೀಗೆ ನೋಡಿ ಸಿಮೆಂಟ್ ಕಾಂಕ್ರೀಟ್ ಎಲ್ಲ ಹಾಕ್ತಾ ಇರ್ತಾರೆ, ಅದು ಪ್ರಯೋಜನ ಇಲ್ಲ ನೋಡಿ. ಎಲ್ಲ ಇದು ಗುಂಡಿಯಾಗಿ ಅದು ಮಳೆಗೆಲ್ಲ ಹೋಗ್ತಾರೆ. ಮತ್ತು ಧೂಳು, ಈ ಜನಗಳಿಗೆಲ್ಲ ಕಾಯಿಲೆ ಬರ್ತದೆ, ಇದ್ಲ ಇಲ್ಲದೆಲ್ಲ ಕಾಯಿಲೆ ಬರ್ತದೆ. ಮತ್ತು ಎರಡನೇದು ಏನಂದರೆ, ನನಗೆ ಮೇಯ್ನ್ ಈಗ ನಾನು ಒಮ್ಮೆ ಹೇಳಿದೆ, ಮೇಯ್ನ್ ಅಂದರೆ ಈ ಕರಾವಳಿ ಸರ್ಕಲಿಂದ ಪಂಪ್‌ವೆಲ್ ಟು ಮಹಾವೀರ ಸರ್ಕಲ್ ಆಗಿದೆ ಈಗ. ಅಲ್ಲಿ ತನಕ ಒನ್ ವೇ ಮತ್ತು ಟೂ ವೇ ತುಂಬ ತುಂಬ ಹೊಂ ಹೊಂಡವಾಗಿ ಬಿದ್ದಿದೆ. ಹಾಗೆ ಹೀಗೆ ಮೊನ್ನೆ ಒಂದು ನಾನು ಆಟೋದಲ್ಲಿ ಹೋಗುವ, ನಾನು ಆಟೋ ಡ್ರೈವರು, ಆಟೋದಲ್ಲಿ ಹೋಗುವಾಗ ಒಂದು ಬೈಕಿನವರು ಒಂದು ಬಿದ್ದು ಒಂದು ಕಾಲಿಗೆಲ್ಲ ಪೆಟ್ಟಾಗಿದೆ. ಇವರು ಏನು ಯಾರು ಏನು ಗಮನಕ್ಕೆ ತೆಗೆಯುವುದಿಲ್ಲ ಸರ್. ಅದಕ್ಕೆ ನಾನು ಈಗ ಒಂದು ಸರಿ ಹೇಳಿದೆ, Vartha Bharati ಪ ಇವರ ಹತ್ರ ಹೇಳಿದೆ ನಾನು. ಅವರು ಹೇ ಈಗ ಪುನಃ ಬಂದಿದ್ದಾರೆ, ನನ್ನ ಹತ್ರ ವಿಡಿಯೋ ಮಾಡಿ ಅಂತ ಬಂದಿದ್ದಾರೆ. ದಯವಿಟ್ಟು ಈ ರೋಡನ್ನು ಪ ಕರಾವಳಿ ಸರ್ಕಲಿಂದ ಮಹಾವೀರ ಸರ್ಕಲ್ ಎರಡು ಒನ್ ವೇ ಮತ್ತು ಟೂ ವೇ ಎರಡಕ್ಕೆ ಡಾಮರ್ ಹಾಕಿ, ಡಾಮರ್ ಹಾಕಿ. ನೀವು ಕಾಂಕ್ರೀಟ್ ಹಾಕಿದರೆ ಇದೊಂದು ಎರಡು ಒಂದು ಕಡಿಮೆ ಅಂದರೆ ಒಂದು ಆರು ತಿಂಗಳು ಹೀಗೆ ಒಣಗಲಿಕ್ಕೆ ಆಗ್ತದೆ. ಅವರು ಮಾಡೋದಾದರೆ ಆ ಕೆಲಸ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಮಾಡಬೇಕು. ಯಾಕಂದರೆ ಈ ಬೆಳಿಗ್ಗೆ ಬೆಳಿಗ್ಗೆ ಮೊನ್ನೆ ನಾನು ಜೋರು ಮಾಡಿದೆ, ಸಿಮೆಂಟ್ ಹಾಕಿದ ಅವರಿಗೆ ಜೋರು ಮಾಡಿದೆ, ಇದು ಯಾವಾಗ ಹಾಕಿದ ಅಂತ ಕೇಳಿದ್ದಕ್ಕೆ ಐದು ಐದುವರೆಗೆ ಹಾಕಿದ್ದು. ಯಾಕೆ ಮಾರ್ರೆ ನೀವು ಹೀಗೆ ಮಾಡ್ತೀರಿ, ನಿಮಗೊಂದು ಅದಕ್ಕಿಂತ ನಿಮಗೆ ಡೈರೆಕ್ಟಾಗಿ ಒಂದು ಡಾಮರ್ ಹಾಕ್ಬೋದಲ್ಲ, ಯಾಕೆ ಹೀಗೆ ಮಾಡ್ತೀರಾ ಅಂತ ನಾನು ಹಾಗೆಲ್ಲ ಹೇಳಿದೆ. ಅದು ಹಾಕಿದರೆ ಸರ್ ಅದು ಉಳಿದಿಲ್ಲ ಸರ್, ಅದು ಹೆದ್ದೆ ಹೋಗ್ತದಲ್ಲ. ಇನ್ನು ಈಗ ಆ ಸಿಮೆಂಟ್ ಇದು ಕಾಂಕ್ರೀಟ್ ಹಾಕಿದಾರೆ, ಹಾಕಿದ ಸೈಡಿಂದ ಬೇರೆ ಕಡೆಯಿಂದ ಹೋಗ್ತದೆ. ಒಂದು ಕಡೆಯಲ್ಲಿ ಹಾಕಿದರೆ ಇನ್ನೊಂದು ಕಡೆಯಲ್ಲಿ ಹೋಗ್ತದೆ. ನೋಡಿ ಈಗ ಅಲ್ಲಿ ಹಾಕಿದ್ದಾರೆ, ಅದು ಒಂದು ಕಡೆಯಲ್ಲಿ ಹಾಕಿದ್ದು ಸರಿ ಉಂಟು, ಈಗ ಇನ್ನೊಂದು ಕಡೆಯಲ್ಲಿ ಹೇಳಿದೆ, ಅದು ಎಂತ ಮಾಡುದು?
ಇದು ಇದು ಯಾವಾಗ ಹಾಕಿದ್ದು ಇವರು?
ಇದು ಮೊನ್ನೆ ಒಂದು ಅಂದರೆ ಒಂದು ಎರಡು ಒಂದು ವಾರ ಆಗ್ಬೋದು ಅಷ್ಟೇ.
ಎಲ್ಲ ಕಡೆ ಹಾಕ್ಲಿಲ್ವಾ?
ಎಲ್ಲ ಕಡೆ ಹಾಕಿದ್ದಾರೆ, ಇಷ್ಟೆಷ್ಟೇ ಹಾಕಿದ್ದಾರೆ ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ.
ಸಿಮೆಂಟ್ ಹಾಕಿದೆ ಎದ್ದೋಗ್ತದೆ ನೋಡಿ, ಹೋಗಿದೆ ಅಲ್ಲಿ ನೋಡಿ, ಅದು ಕಟ್ಟಾಗಿದೆ.
ಎದ್ದು ಹೋಗುತ್ತೆ. ಈ ಎಷ್ಟು ಟೈಮಿಂದ ಇದೊಂದು?
ಹಾಕಿಕೊಳ್ಳು, ಇದು ಡಾಮರ್ ಹಾಕೋದು, ಪ್ಯಾಚ್ ವರ್ಕ್ ಹಾಕೋದು, ಇದೇ ಕೆಲಸ. ಸರಿಯಾಗಿ ಡಾಮರ್ ಹಾಕೋದಿಲ್ಲ. ನಾನೇ ಕಾಂಕ್ರೀಟ್ ಆಗಲಿ ನಾನು ಹೇಳ್ತೇನೆ, ಅದೇ ತುಂಬ ದಿವಸ ಆಗ್ತದೆ ಅಷ್ಟೇ. ಪಬ್ಲಿಕ್ಕಿಗೆ ಸ್ವಲ್ಪ ಕಷ್ಟ ಆಗ್ತದೆ ಹೋಗ್ಲಿಕ್ಕೆ ಬರಲಿಕ್ಕೆ, ಇಲ್ಲಿ ಬ್ಲಾಕ್ ಆಗ್ತದೆ. ಮೊದಲು ಮೊದಲೇ ಇಲ್ಲಿ ರೋಡು, ಅಲ್ಲಿ ಜಪ್ಪಿನಮುಗೇರಲ್ಲಿ ರೋಡು ಸರಿ ಇಲ್ಲ, ಅದು ಸರಿಯಾಗಲಿಲ್ಲ, ಅಲ್ಲಿ ಬ್ಲಾಕ್, ಕಂಕನಾಡಿ ಹಳೆ ರೋಡು ಬ್ಲಾಕ್, ಇದು ಬ್ಲಾಕ್ ಎಲ್ಲ ಆಗ್ತದೆ. ನಾನೊಂದು ಬೇಡಿಕೊಳ್ಳುವುದು ಅಷ್ಟೇ, ಆ ಫುಟ್ಪಾತ್ ಒಂದು ಆ ಸೈಡ್ ಫುಟ್ಪಾತ್ ಒಂದು ಸರಿ ಮಾಡಿ ಮಾಡಿ ಕೊಡಬೇಕಂತ ಈ ಗೌರ್ಮೆಂಟ್ ಮುನ್ಸಿಪಾಲ್ಟಿ ಕಾರ್ಪೊರೇಷನ್ ಅವರ ಹತ್ರ ಬೇಡಿಕೊಳ್ತೇನೆ.
ಓಕೆ.